ಹನ್ನೆರಡನೆಯ ಶತಮಾನ ಅಂದಾಕ್ಷಣವೇ ನಮ್ಮೆಲ್ಲರಿಗೂ ಎದ್ದು ಕಾಣುವಂಥದ್ದು BASAVANNA, ಅಲ್ಲಮ ಪ್ರಭು, ಅಕ್ಕಮಹಾದೇವಿ ಮತ್ತು ಏಳ್ನೂರ ಎಪ್ಪತ್ತು ಅಮರ ಗಣಗಳು ಹನ್ನೆರಡನೆಯ ಶತಮಾನದಲ್ಲಿ ಒಂದು ಅನುಭವ ಮಂಟಪದ ಮೂಲಕವಾಗಿ ಒಂದು ಕಡೆ ಶರಣರು ಹೇಳುವ ರೀತಿಯಲ್ಲಿ ರಾಜಾಶ್ರಯ ಭಾಷೆಯನ್ನು ಜನಸಾಮಾನ್ಯರ ಹಾಡು ಭಾಷೆಯಲ್ಲಿ ರಚಿಸಿದ ಒಂದು ಬಹುದೊಡ್ಡ ಇತಿಹಾಸದ ಒಂದು ಅವಿಭಾಜ್ಯ ಅಂಗವಾಗಿರುವಂಥದ್ದು ವಚನ ಸಾಹಿತ್ಯ. ಅದು ಕನ್ನಡ ಭಾಷೆಯಲ್ಲಿಯೇ ಅಭಿವ್ಯಕ್ತಗೊಂಡಂಥದ್ದು. ಇದಕ್ಕೆ ಅದ್ಭುತವಾದಂತಹ ಶಕ್ತಿ ನಡೆನುಡಿ ಒಂದಾದಾಗ ಮಾತ್ರ ಈ ವಚನ ಸಾಹಿತ್ಯ ಉದ್ಭವಿಸಲು ಸಾಧ್ಯ ಅನ್ನುವಂಥದ್ದು. ವಚನಗಳು ಅಂತಂದರೆ ಮಾತು, ಕೃತಿ, ಮಾತು ಕೃತಿ ಒಂದಾಗಿ ಭಾಷೆಯನ್ನು ಕೊಟ್ಟು ಅದನ್ನು ಉಳಿಸಿಕೊಳ್ಳುವಂತಹದ್ದೇ ವಚನ ಅನ್ನುವಂಥದ್ದು. ಒಂದು ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವುದೇ ವಚನ ಅನ್ನುವಂಥದ್ದು. ಹನ್ನೆರಡನೆಯ ಶತಮಾನದಲ್ಲಿ ಬಸವಣ್ಣನವರು ಬಾಲ್ಯದಿಂದಲೂ ಅದ್ಭುತವಾದಂತಹ ಕ್ರಾಂತಿಯನ್ನು ಮಾಡಿರುವಂಥವರು. ಬಾಲ್ಯದಿಂದಲೂ ಅನೇಕ ರೀತಿಯ ಕ್ರಾಂತಿಗಳನ್ನು ನಾವು ಕಾಣ್ತೀವಿ. BASAVANNA ಇನ್ನು ಎಂಟು ವರ್ಷದ ಬಾಲಕ. ಆಗಲೇ ಆ ವ್ಯಕ್ತಿಗೆ ಅದ್ಭುತವಾದ ಜಗತ್ತಿನ ದಿವ್ಯ ಜ್ಞಾನದ ದರ್ಶನವಾದಂತಹ ಸಂದರ್ಭವನ್ನು ಕಾಣುತ್ತೇವೆ. ಏನಪ್ಪ ಅಂತಂದರೆ, BASAVANNA ಒಂದು ಸಲ ತನ್ನ ತಂದೆ ತಾಯಿಗಳಿಗೆ, ಅಮ್ಮ ನನಗೆ ಬಾಯಾರಿಕೆ ಆಗಿದೆ, ನೀರನ್ನು ಕೊಡಿ ಅಂತ ಕೇಳ್ತಾರೆ. ಆಗ ಆ ತಂದೆ ಹೇಳ್ತಾರೆ, ಮಾದರಸ ಮಾದಲಾಂಬಿಕೆ ಬಸವಣ್ಣನವರ ತಂದೆ ತಾಯಿಗಳು. ಮಾದರಸ ಮಾದಲಾಂಬಿಕೆ ಮಾದರಸ ಹೇಳ್ತಾರೆ, ನೋಡು, ಇಷ್ಟೆಲ್ಲ ದೇವರುಗಳನ್ನು ಪೂಜೆ ಮಾಡಿ ಬಂದ ನಂತರವೇ ನಿನಗೆ ಹಾಲನ್ನು ಕೊಡೋಣ, ನೀರನ್ನು ಕೊಡೋಣ, ಮತ್ತು ಊಟವನ್ನು ಪ್ರಸಾದವನ್ನು ಕೊಡೋಣ ಅಂತ ಹೇಳ್ತಾರೆ. ಆಗ ಆ ದಾಹ ಆಗಿರುವಂತಹ ಬಾಲಕ ಬಾಲ BASAVANNA, ಹಸಿ ಒಂದು ನೀರಾಡಿಕೆಯಾಗಿರುವಂತಹ ಬಾಲ BASAVANNA ತನ್ನ ತಾಯಿ ಹತ್ತಿರ ಹೋಗ್ತಾರೆ. ಎತ್ತ ಕರುಳು ಬಹಳ ಒಂದು ಸಂತೋಷವನ್ನು ಖುಷಿಯನ್ನು ಕೊಡುವಂತಹ ತಾಯಿಯ ಹೃದಯವಾಗಿರುವಂಥದ್ದು. ತಾಯಿಯನ್ನು ಕೇಳಿದಾಗ ಮಾದಲಾಂಬಿಕೆ, ಇದೊಂದೆಲ್ಲ ಪೂಜೆ ಆಗಲಿ ನಿಮ್ಮ ತಂದೆಯವ್ರದ್ದು, ತಂದೆಯವ್ರ ಪೂಜೆ ಆದಾಗ ನೀರು ಯಾಕೆ, ಹಾಲನ್ನೇ ನಾನು ನಿನಗೆ ಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆಗ BASAVANNA, ಇಲ್ಲ ಅಮ್ಮ, ನನಗೆ ಈಗಲೇ ಬೇಕು, ನನಗೆ ಬಹಳ ದಾಹ ಆಗಿದೆ, ನೀರಡಿಕೆ ಆಗಿದೆ, ನನಗೆ ನೀರು ಕೊಡಲೇಬೇಕು ಅಮ್ಮ ಅಂದಾಗ, ಇಲ್ಲ, ನಾನು ಪೂಜೆ ಎಲ್ಲ ಮುಗಿದ ನಂತರ ನಿಮ್ಮ ತಂದೆಯವರ ಇಷ್ಟೆಲ್ಲ ದೇವರುಗಳ ಪೂಜೆ ಆದ ನಂತರವೇ ನಿಮಗೆ ನೀರನ್ನು ಕೊಡ್ತೀನಿ, ನೀರು ಯಾಕೆ, ಹಾಲನ್ನು ಕೊಡ್ತೀನಿ, ಊಟವನ್ನು ಕೊಡ್ತೀನಿ, ಪ್ರಸಾದವನ್ನು ಮಾಡಿಸ್ತೀನಿ ಅನ್ನುವಂಥ ಮಾತನ್ನು ಹೇಳಿದಾಗ BASAVANNA ತಮ್ಮ ಮನೆಯ ಮುಂದೆ ಇರುವಂತಹ ಬತ್ತಿ ಹೋದಂತಹ ಆ ಒಂದು ಹಳ್ಳದಲ್ಲಿ ಒರತೆಯನ್ನು ತೆಗೆಯುವಂಥ ಪ್ರಯತ್ನವನ್ನು ಮಾಡ್ತಾರೆ. ಒಂದು ಒರತೆಯನ್ನು ತೆಗಿತಾರೆ, ನೀರು ಬರೋದಿಲ್ಲ. ಮತ್ತೊಂದು ಒರತೆ ತೆಗಿತಾರೆ, ನೀರು ಬರೋದಿಲ್ಲ. ಮತ್ತೊಂದು ಒರತೆ ತೆಗಿತಾರೆ, ನೀರು ಬರೋದಿಲ್ಲ. ಐದಾರು ಒರತೆಗಳನ್ನು ತೆಗೆದಂತಹ ಬಸವಣ್ಣನಿಗೆ ನೀರು ಕಾಣದೇ ಇರೋದಿಲ್ಲ. ಆಗ BASAVANNA ತೆಗೆದು ಅಷ್ಟು ಹೊತ್ತಿಗೆ ಅವರ ತಂದೆಯ ಎಲ್ಲ ನೂರ ಒಂದು ಪೂಜೆಗಳು, ನೂರ ಒಂದು ದೇವರುಗಳ ಪೂಜೆಯನ್ನು ಅವರ ತಂದೆ ಮುಗಿಸಿರುವಂಥದ್ದು. ಅಷ್ಟು ಹೊತ್ತಿಗೆ ತಂದೆ ಮತ್ತು ತಾಯಿ ಇಬ್ಬರು ಬಟ್ಟಲಲ್ಲಿ ಹಾಲಿಡ್ಕೊಂಡು, ಬಾಲ BASAVANNA ಬಾ, ನಿನಗೆ ನೀರು ಯಾಕೆ, ಪೂಜೆ ಮುಗಿದಿದೆ, ಹಾಲನ್ನು ಕೊಡ್ತೀನಿ ಅನ್ನುವಂಥದ್ದನ್ನು ಹೇಳ್ತಾರೆ. ಆಗ ಅಲ್ಲಿಗೆ ಬಸವಣ್ಣನ ಹತ್ತಿರಕ್ಕೇನೆ ತನ್ನ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ ಇಬ್ಬರು ಹೋದಾಗ BASAVANNA ಗುಂಡಿಯನ್ನು ಚಿಕ್ಕ ಚಿಕ್ಕ ಒರತೆಗಳನ್ನು ತೆಗೆದಿರುವುದನ್ನು ನೋಡ್ತಾರೆ. ಆ ಒರತೆಗಳನ್ನು ನೋಡಿ ಏನಕ್ಕೆ BASAVANNA ಈ ರೀತಿಯಾಗಿ ತೆಗೆದಿದೀ ಅಂದಾಗ ಅವ್ರು ಹೇಳ್ತಾರೆ, ಇದು ನೀರು ಬರಲಿಲ್ಲ, ಅದಕ್ಕೆ ಇನ್ನೊಂದು ಒರತೆ ತೆಗೆದೆ, ಅಲ್ಲೂ ನೀರು ಬರಲಿಲ್ಲ, ಪಕ್ಕದಾಗ ಒರತೆ ತೆಗೆದೆ, ಅಲ್ಲೂ ಬರಲಿಲ್ಲ, ಇನ್ನೊಂದು ತೆಗೆದೆ ಅಂತಾರೆ. ಆಗ ಅವ್ರ ತಂದೆ ಹೇಳ್ತಾರೆ, BASAVANNA ನೀನೊಬ್ಬ ದಡ್ಡ, ಯಾಕೆ ಅಂತಂದರೆ ಒಂದೇ ಗುಂಡಿಯನ್ನು ಅಥವಾ ಒಂದೇ ಒರತೆಯನ್ನು ಆಳವಾಗಿ ತೆಗೆದ್ರೆ ನೀರು ಬರುತ್ತೆ, ನೀನು ಐದಾರು ಗುಂಡಿಗಳನ್ನು ತೆಗೆದಿದೆಯಲ್ಲ, ನಿನಗೆ ಹೇಗೆ ಈ ಒರತೆಗಳಲ್ಲಿ ನೀರು ಬರುವುದಕ್ಕೆ ಸಾಧ್ಯ ಅಂತ ಮಾದರಸ ಹೇಳ್ತಾರೆ. ಆಗ BASAVANNA ಹೇಳ್ತಾರೆ, ಆಯಿತು ಅಪ್ಪ, ನಂದು ತಪ್ಪಾಯಿತು. ಹೇಗೆ ಒಂದೇ ಗುಂಡಿಯಲ್ಲಿ ಅಥವಾ ಒಂದೇ ಒರತೆಯಲ್ಲಿ ನೀರು ಬರುವಂತೆ ನೀವು ಸಹ ಒಂದೇ ದೇವರನ್ನು ಪೂಜೆ ಮಾಡಿದರೆ ದೇವರು ಒಲಿತಾನೆ. ನೀವು ಅನೇಕ ದೇವರುಗಳನ್ನು ಪೂಜೆ ಮಾಡ್ತಾ ಇದ್ದೀರಾ, ಅದಕ್ಕೆ ಒಂದೇ ದೇವರುಗಳ ಆದರೆ ನಿಮಗೂ ಸಹ ಮುಕ್ತಿ ಸಿಗುತ್ತೆ, ಒಂದು ಶಕ್ತಿ ಬರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆಗ BASAVANNA ಒಂದು ವಚನ ಹೇಳ್ತಾರೆ, ಎಂತಹ ಅದ್ಭುತವಾದಂಥದ್ದು ಅಂತಂದರೆ, ದೇವನೊಬ್ಬ ನಾಮು ಹಲವು, ಪರಮ ಪತಿರೊತೆಗೆ ಗಂಡನೊಬ್ಬ, ಮತ್ತೊಂದ ಕೆರಗಿದಡೆ ಕಿವಿ ಮೂಗ ಕೊಯ್ಯುವನು, ಹಲವು ದೈವದ ಎಂಜಲ ತಿಂಬುವರನ್ನೇನೆಂಬೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ದೇವನೊಬ್ಬ ನಾಮು ಹಲವು, ಇಡೀ ವಿಶ್ವದ ಅಖಂಡವಾದಂತಹ ಈ ವಿಶ್ವದಲ್ಲಿ ದೇವನೊಬ್ಬನೇ ಇರುವಂಥದ್ದು. ನಾಮು ಹಲವು, ಅನೇಕ ಹೆಸರುಗಳಿಂದ ಕರೆಯುವಂಥದ್ದು. ಒಂದು ಉದಾಹರಣೆಗೆ ಕಬ್ಬಿಣ ಅನ್ನುವಂಥದ್ದು ಒಂದೇಯ. ಕಬ್ಬಿಣದಲ್ಲಿ ಕುಡುಗಲ್ಲಾಗುತ್ತೆ, ಚೂರಿ, ಚಾಕು, ಮಳೆ, ಅನೇಕ ರೀತಿಯ ಪರಿಕರಗಳನ್ನು ಮಾಡುವಂತೆ. ಆದರೆ ಇರುವಂಥದ್ದು ಒಂದೇ ದೇವರು, ಅದಕ್ಕೆ ಹೆಸರು ನೂರಾರು ಇಟ್ಟಿರುವಂಥದ್ದು. ಅದಕ್ಕೆ ಈ ಒಂದು ಇರುವ ಒಂದು ದೈವಕ್ಕೆ ನೂರಾರು ಹೆಸರಿಟ್ಟು ಅದು ಹೆಚ್ಚು ಇದು ಹೆಚ್ಚು ಅನ್ನುವಂಥದ್ದನ್ನು ಕುವೆಂಪು ಅವರು ಹೇಳ್ತಾರೆ. ಇರುವುದೊಂದು ದೈವಕ್ಕೆ ನೂರಾರು ಹೆಸರಿಟ್ಟು ಅಂದರೆ ಇರುವಂಥದ್ದೇ ದೇವರು ಒಂದೇಯಾ? ಅದಕ್ಕೆ ಅವರೊಂದು ಮಾತು ಹೇಳ್ತಾರೆ, ಬ್ರಾಹ್ಮಣನು ಬಂದಾಗ ಜನಿವಾರವಿತ್ತೆ, ಶಿವಭಕ್ತ ಬಂದಾಗ ಶಿವದಾರವಿತ್ತೆ, ಬರುವಾಗ ಎಲ್ಲರೂ ಬೆತ್ತಲೆ ಬಂದು ಆಮೇಲೆ ಕಚ್ಚಾಟ ಮೇಲು ಕೀಳೆಂದು, ಮನೆ ಬಿಟ್ಟ ಶಿವನಿಗೆ ಮನೆ ಬೇರೆ ಬೇಕೆ, ಇರುವುದೊಂದು ದೈವಕ್ಕೆ ನೂರಾರು ಹೆಸರಿಟ್ಟು ಅದು ಹೆಚ್ಚು ಇದು ಹೆಚ್ಚು ಅನ್ನುವಂಥ ಮಾತನ್ನ ಕುವೆಂಪು ಅವರು ಹೇಳ್ತಾರೆ. ಬಸವಣ್ಣನವರ ವೈಚಾರಿಕ ನೆಲೆಗಟ್ಟಿನ ಮತ್ತೊಬ್ಬ ವ್ಯಕ್ತಿಯನ್ನು ನಾವು ಇಪ್ಪತ್ತನೆಯ ಶತಮಾನದಲ್ಲಿ ಕುವೆಂಪು ಅವರವ್ರನ್ನ ಕಾಣ್ತೀವಿ. ಅವರಲ್ಲಿ ನಾವು ಅವ್ರನ್ನ ಕಾಣುವಂಥದ್ದಾಗುತ್ತೆ. ಯಾಕಪ್ಪ ಅಂತಂದರೆ ಇವರು ದೇವನೊಬ್ಬ ನಾಮು ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ. ಯಾವ ತಾಯಿಯನ್ನ ಪರಿ ಪತಿವ್ರತೆ ಅಂತ ನಾವು ಕರಿತೀವೋ ಆ ತಾಯಿ ಗಂಡನೊಬ್ಬನಾಗಿರುವಂಥದ್ದು. ಲಿಂಗವನ್ನು ಇಟ್ಕೊಂಡು ಪೂಜೆಯನ್ನು ಮಾಡುವಂಥವರಿಗೆ ಒಬ್ಬನೇ ದೇವರಿರಬೇಕು. ಆ ವ್ಯಕ್ತಿ ಹೇಗಿರಬೇಕಪ್ಪ ಅಂದರೆ ನಮ್ಮ ಅಂಬಿಗರ ಚೌಡಯ್ಯ ಒಂದು ಮಾತನ್ನು ಹೇಳ್ತಾರೆ, ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆ ಹಡಿಯಾಗಿ ಬೀಳುವ ರೊಟ್ಟ ಮೂಳರ ಕಂಡರೆ ಎಡಪಾದ ರಕ್ಷೆಯ ತೆಗೆದು ಲೊಟ ಲೊಟ ಒಡೆಯೆಂದಾತ ನಂಬಿಗರ ಚೌಡಯ್ಯ ಅಂತ. ನಾವು ಹಿಡಿದಿರುವಂತಹ ವ್ರತವನ್ನ, ಹಿಡಿದಿದ್ದಂತಹ ದೈವವನ್ನ, ಅದನ್ನ ಒಂದನ್ನು ಹಿಡ್ಕೊಂಡು ಸಾಗಿದಾಗ ಮಾತ್ರ BASAVANNA ಅವರ ತಂದೆಗೆ ಹೇಳ್ತಾರೆ, ಒಂದೇ ದೇವರ ಮೂಲಕವಾಗಿ ಹೆಂಗೆ ಆಳವಾದ ಗುಂಡಿಯನ್ನ ತೆಗೆದಾಗ ನೀರು ಸಿಗುತ್ತೋ ಹಾಗೆ ಒಂದೇ ದೈವವನ್ನ ಆಳವಾಗಿ ನೀವು ಪೂಜೆ ಮಾಡಿದರೆ, ಧ್ಯಾನವನ್ನ ಮಾಡಿದೆ, ಯಾವ ದೇವರನ್ನ ನೀನು ನಂಬಿರುತ್ತೀಯೋ ಅದೇ ದೇವರ ಮೂಲಕವಾಗಿ ನೀನು ಸಾಗಿದಾಗ ಮಾತ್ರ ಸಾರ್ಥಕತೆ ಕಾಣುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ನಡ ನೀರಲ್ಲಿ ಬಿಟ್ಟಂತೆ ಆಗುತ್ತೆ. ಅದಕ್ಕೆ ಹೇಳ್ತಾರೆ, ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದಡೆ ಹಿಡಿದಿರ್ಪ ಲಿಂಗ ಘಟಸರ್ಪ ಅಂತ ಹೇಳ್ತಾರೆ. ನಾವು ನೆಡೆ ನುಡಿಗಳನ್ನು ಒಂದು ಮಾಡಿಕೊಂಡು ಸಾಗಿದಾಗ ಮಾತ್ರ ಈ ಒಂದು ಸಮಾಜದಲ್ಲಿ ಹೋಗುವುದಕ್ಕೆ ಸಾಧ್ಯ ಆಗುವಂಥದ್ದು. ಇಂತಹ ಆಲೋಚನೆಗಳನ್ನು ಬಾಲಬಸವಣ್ಣ ಬಹಳ ವಿಸ್ಮಯವಾಗಿ ಎಂಟ್ ತನ್ನ ಹನ್ನೆರಡನೆಯ ಶತಮಾನದಲ್ಲಿ ಒಂದು ಹೊಸ ಪ್ರಯೋಗವಾದಂತಹದ್ದು. ಇವತ್ತು ಅದು ಇಪ್ಪತ್ತೊಂದನೆಯ ಶತಮಾನದಲ್ಲಿಯೂ ಸಹ ಅದು ಪಲ್ಲವಿಸುವಂಥದ್ದು ಆಗಬೇಕಾಗಿರುವಂಥದ್ದು. ಅದಕ್ಕೆ ಗಂಡ ಒಬ್ಬ ಪತಿವ್ರತೆಗೆ ಇದ್ದಂತೆ ಒಬ್ಬ ದೈವವನ್ನು ನಂಬಿದ ವ್ಯಕ್ತಿಗೆ ಒಂದೇ ದೇವರು ಇದ್ದಾಗ ಮಾತ್ರ ಏಕೋದೇವೋಪಾಸನೆ ಆಗುವಂಥದ್ದು. ಏಕೋದೇವೋಪಾಸನೆಯನ್ನು ಮಾಡಬೇಕಪ್ಪ ಅಂದರೆ ಕಾಯ ವಾಚ ಮನಸಾರೆ ಪರಿಶುದ್ಧನಾದಾಗ. ಅದಕ್ಕೆ ನಮಗೆ ಮೂರು ಶರೀರಗಳಿವೆ. ಒಂದು ಸ್ಥೂಲವಾದ ಶರೀರ, ಒಂದು ಸೂಕ್ಷ್ಮವಾದ ಶರೀರ, ಮತ್ತೊಂದು ಕಾರಣವಾದಂಥ ಶರೀರ.
ಸ್ಥೂಲ ಸೂಕ್ಷ್ಮ ಕಾರಣಗಳನ್ನು ಒಂದು ಮಾಡಿಕೊಂಡು ನಡೆಯುವಂಥದ್ದು ಆಗಬೇಕಾಗಿರುವಂಥದ್ದು. ಅದಕ್ಕೆ ಶರಣರು ಈ ಶರೀರವನ್ನು ಮೂರು ಭಾಗವನ್ನಾಗಿ ಮಾಡ್ತಾರೆ. ಒಂದು ಅರಿವಿನ ಮನೆ, ಒಂದು ಅಡಿಗೆಯ ಮನೆ, ಮತ್ತೊಂದು ಬಚ್ಚಲ ಮನೆ ಅಂತ. ಮನುಷ್ಯ ಬಚ್ಚಲ ಮನೆಯಿಂದ ಸೃಷ್ಟಿಯಾಗಿ ಅಡಿಗೆಯ ಮನೆಗೆ ಬಂದು ಚೆನ್ನಾಗಿ ಪ್ರಸಾದವನ್ನು ಸ್ವೀಕರಿಸಿ ಹಾಗೇ ಹೋಗ್ತಾ ಇದ್ದಾನೆ. ಈ ಅರಿವಿನ ಮನೆಗೆ ಬರ್ತಾ ಇಲ್ಲ. ಅರಿವಿನ ಮನೆಗೆ ಯಾವ ವ್ಯಕ್ತಿ ಬರುವುದಿಲ್ಲವೋ ಅಲ್ಲಿಯವರೆಗೂ ಇತಿಹಾಸವನ್ನು ಸೃಷ್ಟಿಸಲಾರ. ಯಾವ ವ್ಯಕ್ತಿಯ ಇತಿಹಾಸವನ್ನು ಸೃಷ್ಟಿಸಬೇಕು, ಇತಿಹಾಸದಲ್ಲಿ ಉಳಿಬೇಕು, ಇತಿಹಾಸದ ಪುಟದಲ್ಲಿರಬೇಕಪ್ಪ ಅಂತಂದರೆ ಆ ವ್ಯಕ್ತಿ ಅರಿವಿನ ಮನೆಗೆ ಬರಬೇಕು. ಈ ಅರಿವಿನ ಮನೆ ಈ ಮೂರು ಮನೆಗಳಲ್ಲಿ ಶ್ರೇಷ್ಠವಾದಂಥದ್ದು. ಹೆಂಗೆ ಸ್ಥೂಲ ಸೂಕ್ಷ್ಮ ಕಾರಣ ಅನ್ನುವಂಥದ್ದು. ಇವತ್ತು ಬಸವಣ್ಣನವರು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಭೌತಿಕವಾಗಿ, ಬೌದ್ಧಿಕವಾಗಿ ಅನೇಕ ರೀತಿಯ ಕ್ರಾಂತಿಯನ್ನು ಮಾಡಿದಂಥವರು.